ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂತಹ ಶ್ರೀ ಆನಂದ್ ರೆಡ್ಡಿರವರ ಹುಟ್ಟುಹಬ್ಬದ ಆಚರಣೆ. ನಮ್ಮ ಪಂಚಾಯತಿಯ ಮೆಂಬರ್ ಆದಂತಹ ಮಹಬೂಬ್ ಪಾಷಾರವರು ಸಹ ಪಾಲ್ಗೊಂಡಿದ್ದಾರೆ. ಎಲ್ಲ ಯುವಕರು ಇವರ ಶುಭಾಶಯಗಳನ್ನು ಹೇಳಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಷಯ ಏನಂದರೆ, ನಮ್ಮ ಆನಂದ ರೆಡ್ಡಿ ಅಣ್ಣವರ ಹುಟ್ಟುಹಬ್ಬ. ಅದಕ್ಕೆ ನಾವು ಕೆ ಬೈ ಪಲ್ಲಿಯಿಂದ ಯುವಕರು ಮತ್ತು ನಮ್ಮ ಮೆಂಬರ್ ಮಹಬೂಬ್ ಪಾಷಾ ಅವರು ಮೆಂಬರು ಎಲ್ಲರೂ ಬಂದಿದ್ದೀವಿ ಹುಟ್ಟುಹಬ್ಬ ಆಚರಿಸಲಿಕ್ಕೆ. ಈ ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲಾ ಅದರಲ್ಲಿ ಚೇರ್ಮನ್ನು ಅವರು ತುಂಬ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ. ನಮಗೆಲ್ಲ ತುಂಬ ಯಾವಾಗಾದರೂ ಆತ್ಮೀಯಿಂದ ಮಾತಾಡ್ತಾರೆ.
ಅವ್ರಿಗೆ ದೇವರು ನೂರು ಕಾಲ ಸದಾ ಕಾಲ ಚೆನ್ನಾಗಿ ಇಡಬೇಕಂತ ದೇವರಲ್ಲಿ ಕೋರ್ಕೊತ, ಇದೇ ಥರ ಹುಟ್ಟುಹಬ್ಬಗಳು ಆಚರಣೆ ಮಾಡಿಕೊಂಡು ಸದಾಕಾಲ ಖುಷಿ ಖುಷಿಯಾಗಿರಲಿ ಅಂತ.
ಆ ದೇವರಲ್ಲಿ ಕೋರ್ಕೊಂತ ನನ್ನ ಈ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಅಣ್ಣ ಅವ್ರಿಗೆ ಮತ್ತೊಮ್ಮೆ ಹ್ಯಾಪಿ ಬರ್ಡೇ ಅಣ್ಣ. Thank you. ನೀವು ನೂರು ವರ್ಷ ಸದಾಕಾಲ ಇರಲಿ, ಚೆನ್ನಾಗಿದೆ.